ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ. ಹದಗೆಟ್ಟ ರಸ್ತೆ ಅಂದರೆ ತುಮಕೂರು ನಗರದ ಗಾರ್ಡನ್ ರಸ್ತೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮುಂಭಾಗ ತೀರಾ ರಸ್ತೆ ಹದಗೆಟ್ಟು ಹಾಳಾಗಿ ಹೋಗಿತ್ತು ಕಣ್ರಿ. ನಗರ ಪಾಲಿಕೆ ಮತ್ತು ಅಧಿಕಾರಿಗಳು, ಸ್ಮಾರ್ಟ್ ಸಿಟಿಯವರು ಅವರು ರಿಪೇರಿ ಮಾಡ್ಸೋಕ್ಕಾಗ್ದಲೇ ಕೈ ಚೆಲ್ಲಿ ಕೂತ್ಕೊಂಡಿದ್ರು. ಆ ಒಂದು ದೇವಸ್ಥಾನದ ಅಧ್ಯಕ್ಷರಾದಂಥ ಟಿ.ಬಿ. ಶೇಖರ್ ಅವರು ಶಾಸಕರ ಗಮನಕ್ಕೆ ತಗೊಂಬಂದರು ಕೂಡ ಕ್ಯಾರೇ ಅಂತ ಹೇಳ್ದಲೆ ಅದೇ ಯಾರೋ ಶಾಸಕರು, ನಗರ ಪಾಲಿಕೆಯವರು, ಸ್ಮಾರ್ಟ್ ಸಿಟಿಯವರು ಕೈ ಚೆಲ್ಲಿ ಕೂತ್ಕೊಂಡ್ಬಿಟ್ಟಿದ್ರು. ಅವ್ರ ಕೈಲಿ ಏನು ಮಾಡೋಕ್ಕಾಗ್ದಲೇ ನಿಸ್ಸಹಾಯಕರಾಗಿ ಕೈ ಕಟ್ಕೊಂಡು ಕೂತ್ಕೊಂಡಿದ್ರು. ನಮಗೆ ಸಂಪರ್ಕ ಮಾಡ್ತಾರೆ, ವಿಚಾರ ಹೇಳ್ತಾರೆ, ನಮ್ಮ ದೇವಸ್ಥಾನದ ಮುಂದೆ ರಸ್ತೆ ಹಾಳಾಗೋಗಿದೆ ಸರ್, ಒಂದು ವರದಿ ಮಾಡಿ ಅಂತೇಳಿ ಡಾಂಬರ್ ಹಾಕ್ತಾಯಿದ್ದಾರೆ. ಅಂದರೆ ಭಕ್ತರ ದುಡ್ಡಲ್ಲಿ 55,000 ರೂಪಾಯಿ ಖರ್ಚು ಮಾಡಿ ಆ ಜಲ್ಲಿ ಎಲ್ಲ ಆಗಂಥ ವ್ಯವಸ್ಥೆ ಅವರೇ ಮಾಡಿಕೊಟ್ಟಿದ್ರು. ಅದಕ್ಕೆ ಬರೇ ಒಂದು ಟಾರ್ ಹಾಕಿ ಅಂತ ಮನವಿ ಮಾಡ್ಕೊಂಡ್ರು ಕೂಡ ಇವ್ರ ಕೈಲಿ ಇವ್ರ ವ್ಯಕ್ತಿಗಳು ಏನೂ ಮಾಡೋಕ್ಕಾಗಿರಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ರು. ಒಂದು ವರದಿ ಮಾಡಿ ಸ್ಥಳೀಯ ಶಾಸಕರಿಗೆ, ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿಯವರಿಗೆ ಏನೋ ಚುರುಕು ಮುಟ್ಸೋಂಥ ಕೆಲಸ ಒಂದು ಆನ್ಲೈನ್ ಟಿವಿ ವರದಿ ಮಾಡಿತ್ತು.
ಹಳ್ಳ ಬಿದ್ದು ದೊಡ್ಡ ತೊಂದರೆ ಆಗ್ತಾ ಇದೆ. ಒಂದೊಂದಡಿ ಹಳ್ಳ ಬಿದ್ದಿಲ್ಲ. ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮುಂದಿನ ರೋಡ್, ಗಾರ್ಡನ್ ರೋಡ್ ಅನ್ನೋ ಏನು ಹೆಸರಿದೆ, ಅದನ್ನ ಶಾಸಕರ ಗಮನಕ್ಕೆ ತಂದು ಅದನ್ನ ತುರ್ತಾಗಿ ರೆಡಿ ಮಾಡಿಸ್ಕೊಡಿ, ಸದ್ಯಕ್ಕೆ ಏನಾದ್ರು ಮಾಡಿಕೊಡಿ ಅಂದ್ರೂ ಅವ್ರು ಮಾಡಲಿಲ್ಲ. ದೇವಸ್ಥಾನದ ವತಿಯಿಂದನೇ ಅದನ್ನ ರೆಡಿ ಮಾಡಿಸ್ಕೊಂಡು ಅಂದರೆ ಆನ್ಲೈನ್ ಟಿವಿನಲ್ಲಿ ಅವರು ಒಂದು ಗುಂಡಿ ಬಿದ್ದಿದ್ದನ್ನೆಲ್ಲ ಅಂಗಡಿಗಳೆಲ್ಲ ತೋರಿಸಿದ್ರು. ಇವತ್ತಿಗೆ ನೋಡಿದಾಗ ನಿನ್ನೆ ಮೊನ್ನೆ ಒಂದಷ್ಟು ಕೆಲಸ ಮಾಡ್ತಾ ಇದ್ದಾರೆ.
ಅಂದರೆ ಭಕ್ತರ ದುಡ್ಡಲ್ಲಿ ರಸ್ತೆನ ರಿಪೇರಿ ಮಾಡಿಸ್ತಾರೆ ಅಂತ ಹೇಳಿದ್ರೆ ಇದು ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ, ಸ್ಮಾರ್ಟ್ ಸಿಟಿಯವರಿಗೆ ಒಂದು ರೀತಿ ಅವಮಾನ ಅಲ್ವಾ? ಸಾರ್ವಜನಿಕರ ತೆರಿಗೆ ಬೇಕು, ತೆರಿಗೆಯಲ್ಲಿ ಬದುಕಬೇಕು, ಇವರು ಐಷಾರಾಮಿ ಜೀವನ ಮಾಡಬೇಕು, ಕಾರು, ಬಂಗ್ಲೆ ಮತ್ತು ಗುತ್ತಿಗೆದಾರರಿಂದ ಇವರೆಲ್ಲ ರೀತಿಯ ಒಂದು ಸೌಲಭ್ಯ ಪಡ್ಕೊಂಡು ಮೋಜು ಮಸ್ತಿ ಮಾಡ್ಕೊಂಡಿದ್ದಂಥ ಇಂತಹ ಒಂದು ಎಮ್ಮೆ ಚರ್ಮದ ರಾಜಕಾರಣಿಗಳಿಗೆ, ಎಮ್ಮೆ ಚರ್ಮದ ಅಧಿಕಾರಿಗಳಿಗೆ, ಎಮ್ಮೆ ಚರ್ಮದ ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ತೆಗೆಯುವಂಥ ಕೆಲಸ ಒಂದು ಆನ್ಲೈನ್ ಟಿವಿ ಪ್ರಾಮಾಣಿಕವಾಗಿ ಮಾಡಿತ್ತು. ನಿಮ್ಮ ಯೋಗ್ಯತೆಗಳಿಗೆ ಕೆಲಸ ಮಾಡೋಕ್ಕೆ ನಿಮಗೆ ಆಗಲ್ಲ, ನಿಮಗೆ ಯೋಗ್ಯತೆಗಳಿಲ್ಲ. ಆನ್ಲೈನ್ ಟಿವಿ ವತಿಯಿಂದ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ, ಸ್ಮಾರ್ಟ್ ಸಿಟಿನವ್ರಿಗೆ ಮಂಗಳಾರತಿ ಎತ್ತ ಕೆಲಸ ಒಂದು ಮಾಡಿದ್ದು. ನಿಮ್ಮ ಯೋಗ್ಯತೆಗಳಿಷ್ಟೇ, ನಿಮ್ಮ ಕೈಲಿ ಏನೂ ಆಗಲ್ಲ ಅಂತೇಳಿ ಒಂದು ಒಂದು ಕ್ಯಾಕರಿಸಿ ತುಬುಕ್ಕಂತ ಮಕ್ಕುವುದು ಒಂದು ವರದಿ ಮಾಡಿದ್ದ ಬೆನ್ನಲ್ಲೇ ಇವತ್ತು ಎಚ್ಚೆತ್ಕೊಂಡು ಅಲ್ಲಿ ಟಾರ್ ಹಾಕಂತ ಕೆಲಸ ಮಾಡ್ತಿದ್ದಾರೆ. ಟಾರ್ ಹಾಕಿದ್ದಾರೆ, ಆಯಿತು, ಇದಕ್ಕೆ ಇವ್ರು ಬಿಲ್ ಮಾಡ್ಕೊಂತಾರೆ. ಏನು ಪುಕ್ಕಟ್ಟೆ ಇವ್ರ ಅಪ್ಪನ ಮನೆಯಿಂದ ಇದು ತಗೊಂಡು ಮಾಡೋದಲ್ಲ. ಅಂದರೆ 50 ಭಕ್ತರ ದುಡ್ಡಲ್ಲಿ 55,000 ರೂಪಾಯಿ ಖರ್ಚು ಮಾಡಿ ಅಲ್ಲಿ ಟಿ.ಬಿ. ಶೇಖರ್ ಅಧ್ಯಕ್ಷರಲ್ಲಿ ಏನು ಜಲ್ಲಿ ಅವೆಲ್ಲ ಹಾಕಂತ ವ್ಯವಸ್ಥೆ ಮಾಡಿದ್ದಾರೆ, ಅವ್ರಿಗೇನು ವಾಪಸ್ ಕೊಡ್ತಾರೆ 55,000 ರೂಪಾಯಿ? ನಮ್ಮ ಆನ್ಲೈನ್ ಟಿವಿ ವರದಿಯಿಂದ ಆಗಿದೆ, ಒಪ್ಕೊಂತೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಇದನ್ನೇ ಒಂದು ನಾವು ದೊಡ್ಡ ಫಲಶ್ರುತಿ ಅಂತೇಳಿ ನನಗೆ, ನಮಗಾಗಲಿ ಆನ್ಲೈನ್ ಟಿವಿಗಾಗಲಿ ನಮಗೆ ಕ್ರೆಡಿಟ್ ಬೇಡ. ನಮಗೆ ನಮ್ಮ ಗಾಂಧಿನೋ ಮಾಧ್ಯಮದ ಕರ್ತವ್ಯ, ಮಾಧ್ಯಮದ ಒಂದು ಜವಾಬ್ದಾರಿನ ಪ್ರಾಮಾಣಿಕವಾಗಿ ನಾನು ಮಾಡಿದ್ದೀನಿ. ಅವರು ಕೆಲಸ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ, ಆ ದೇವಸ್ಥಾನದ ಅಧ್ಯಕ್ಷರ ಪರವಾಗಿ ನಮ್ಮ ವರದಿ ನೋಡಿ ನೀವು ವರದಿ ಒಂದು ಕೆಲಸ ಮಾಡಿದ್ದೀರಾ, ಹ್ಯಾಟ್ಸ್ ಆಫ್. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.